ಎಲ್ಲರಿಗೂ ನಮಸ್ಕಾರಗಳು. ಇದು Soumya Mahesh. Welcome to Dr Khadar food style. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪತ್ತೆ.
ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇರೋದು ಸಸ್ಯಜನ್ಯ ಮೊಸರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ಸಸ್ಯಜನ್ಯ ಮೊಸರುಗಳಲ್ಲಿ ಒಂದಾಗಿರೋದು ಶೇಂಗಾದಿಂದ ಮಾಡಿರ್ತಕ್ಕಂಥ ಮೊಸರು. ಸಸ್ಯಜನ್ಯ ಮೊಸರನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ vitamin B12, calcium, vitamin D ನಂತಹ ಪೋಷಕಾಂಶಗಳನ್ನು ನಾವು ಪಡ್ಕೋಬೋದಾಗಿದೆ. ವಿಟಮಿನ್ B12 ಮೇನಾಗಿ ನಮಗೆ ಬೇಕೇ ಬೇಕು. ಯಾಕೆ ಅಂತಂದರೆ ದೇಹದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇದೆ ಅಂದರೆ, ದೇಹ ಅನಾರೋಗ್ಯದಿಂದ ಬಳಲ್ತಾ ಇದೆ ಅಂತ ಅಂದಾಗ ಅದಕ್ಕೆ ಸರಿಯಾದ ಔಷಧಿಗಳನ್ನು ನಾವು ತಗೊಳ್ಳಿಕ್ಕೆ ಮುಂದಾಗ್ತೀವಿ. ಆ ಔಷಧಿಗಳನ್ನು ಹೀರ್ಕೊಳ್ಳೋ ಕೆಪಾಸಿಟಿನೂ ನಮ್ಮ ದೇಹಕ್ಕೆ ಇರಬೇಕು. ಆ ಕೆಪಾಸಿಟಿ ಏನಪ್ಪ ಅಂತಂದರೆ ವಿಟಮಿನ್ B12. ನಿಮ್ಮ ದೇಹದಲ್ಲಿ ವಿಟಮಿನ್ B12 ಕೊರತೆ ಇದೆ ಅಂತಂದರೆ ಅದು ಯಾವುದೇ ಔಷಧಿಗಳನ್ನು ನೀವು ತಗೊಳ್ತಾ ಹೋದ್ರೂ ನಮ್ಮ ಆರೋಗ್ಯ ಸರಿ ಹೋಗ್ತಾ ಇರೋದಿಲ್ಲ. ಅದರಿಂದ ವಿಟಮಿನ್ B12 ನಮ್ಮ ದೇಹಕ್ಕೆ ಬೇಕೇ ಬೇಕು. ಹಾಗಿದ್ರೆ vitamin B12, calcium, vitamin D ಇವುಗಳನ್ನು ಹೊಂದಿರತಕ್ಕಂಥ ಸಸ್ಯಜನ್ಯ ಹಾಲನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಶೇಂಗಾದಿಂದ ಸಸ್ಯಜನ್ಯ ಮೊಸರನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅರ್ಧ ಕಪ್ಪಷ್ಟು ಶೇಂಗಾನ ತೊಗೊಂಡು ರಾತ್ರಿನೇ ನೆನೆಸಿ ನಾನು ಇಟ್ಕೊಂಡಿದ್ದೆ ವಾಶ್ ಮಾಡಿ. ರಾತ್ರಿ ನೆನೆಸಿರೋದು ಇವಾಗ ನೆಂದಿದೆ, ಈ ಥರ ನೋಡ್ತಾ ಇರ್ಬೋದು ನೀವು. ಈಗ ಈ ಥರ ನೆಂದಿರೋ ಶೇಂಗಾನ ಅದರಲ್ಲಿರೋ ನೀರನ್ನು ನಾವು ತೆಗಿಬೇಕಾಗತ್ತೆ. ಆ ನೀರನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಕೋಬಾರ್ದು. ಯಾಕೆ ಯೂಸ್ ಮಾಡ್ಕೋಬಾರ್ದು ಅನ್ನೋ ಡೌಟ್ ನಿಮಗಿದ್ರೆ ಕಮೆಂಟ್ ಮಾಡ್ಬೋದು. ಅದ್ರ ಬಗ್ಗೆ ನಾನು ನಿಮಗೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಅದರಲ್ಲಿರೋ ನೀರನ್ನೆಲ್ಲ ತೆಗಿತಾ ಇದ್ದೀನಿ ನಾನು ಒಂದು ಸರಿ ಕೈ ಆಡಿಸಿ. ಆಮೇಲೆ ಇನ್ನೊಂದು ಕಪ್ಪಷ್ಟು ನೀರು ಹಾಕ್ಕೊಂಡು ನೀವು ಕ್ಲೀನಾಗಿ ಇನ್ನೊಂದು ಸರಿ ವಾಶ್ ಮಾಡ್ಕೊಂಡ್ಬಿಡಿ. ಈ ಥರ ಕ್ಲೀನಾಗಿ ಕೈ ಆಡಿಸ್ತಾ ವಾಶ್ ಮಾಡಿಕೊಂಡ್ರೆ ಆಯಿತು. ಆನಂತರದಲ್ಲಿ ಶೇಂಗಾನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ತರ್ತರಿಯಾಗಿ ರುಬ್ಕೊಳ್ಳೋ ಹಾಗಿಲ್ಲ, ಸಣ್ಣಗೆ ರುಬ್ಕೊಂಬನ್ನಿ. ಈ ರುಬ್ಬಿರೋ ಒಂದು ಮಿಶ್ರಣನ ನಾವು ಇವಾಗ ಸ್ಟ್ರೈನ್ ಅಂದರೆ ಸೋಸ್ಕೊಳ್ಳೋಣ ಒಂದು ಸ್ಟ್ರೈನರ್ ಸಹಾಯದಿಂದ. ಸ್ಟೀಲರ್ ಸ್ಟ್ರೈನರ್ನೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಪ್ಲಾಸ್ಟಿಕ್ನ ಇಲ್ಲಿ ಯೂಸ್ ಮಾಡಬಾರ್ದು ಅಂತಲೇ ನಾವು ಸ್ಟೀಲ್ನ ರೆಫರ್ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಒಂದು ಸ್ಪೂನ್ ಸಹಾಯದಿಂದ ಹಾಲನ್ನು ಕ್ಲೀನಾಗಿ ಈ ಥರ ಸೋಸ್ಕೊಳ್ಳೋಣ. ಒತ್ತಾ ಹೋದರೆ ಕೆಳಗಡೆ ಹಾಲು ಜಾರ್ತಾ ಬರುತ್ತೆ. ಬಂದಿರೋ ಹಸ್ಕನ್ನು ಇನ್ನೊಂದು ಸರಿ ಸ್ವಲ್ಪ ನೀರು ಹಾಕಿ ನೀವು ಮಿಕ್ಸಿ ಮಾಡಿಕೊಂಡು ಇದೇ ಥರ ಸೋಸ್ಕೊಂಡ್ರೆ ಆಯಿತು, ಸಸ್ಯಜನ್ಯ ಹಾಲು ರೆಡಿ ಆಗುತ್ತೆ. ಆದಷ್ಟು ಗಟ್ಟಿಯಾಗಿರೋ ಹಾಲನ್ನೇ ಮೊಸರು ಮಾಡೋದಕ್ಕೆ ತೊಗೊಳ್ಳಿ. ನೆಕ್ಸ್ಟ್ ಬಂದಿರೋ ಹಾಲನ್ನು ಕುಡಿಲಿಕ್ಕೆ ಕೊಟ್ಟರೆ ಆಯಿತು ಮಕ್ಕಳಿಗೆ, ಅಥವಾ ಯಾವುದಾದ್ರೂ ಸಾರು ಪಲ್ಯ ಅಡುಗೆಗೂ ಹಾಕೋಬೋದು. ನೆಕ್ಸ್ಟು ಸಸ್ಯ ಅಂದರೆ ಶೇಂಗಾ ಹಾಲನ್ನು ಮಾತ್ರ ಈ ಥರ ಡೈರೆಕ್ಟಾಗಿ ಕಾಸ್ಕೋಬೋದು ಸಸ್ಯಜನ್ಯ ಹಾಲುಗಳಲ್ಲಿ. ನೋಡಿ, ಈಗ ಕಾಯಿಸ್ಕೊತಾ ಇದ್ದೀನಿ ಸ್ಟೋವ್ ಮೇಲ್ಗಡೆ ಡೈರೆಕ್ಟಾಗಿಯೇ. ಈ ನಡುವೆ ಡೈಲಿ ನಾವು ಸಸ್ಯಜನ್ಯ ಹಾಲನ್ನು ಬಳಸ್ತಾ ಇರೋದ್ರಿಂದ ದೇವ್ರ ಪೂಜೆ ಆದಮೇಲೆ ದೇವ್ರಿಗೂ ಸಹ ಇದೇ ಹಾಲನ್ನು ಬಳಸ್ತಾ ಇದ್ದೀನಿ ನಾನು ನೈವೇದ್ಯಕ್ಕೋಸ್ಕರ. ನೋಡಿ, ಕಾದಿರೋ ಹಾಲನ್ನ ಈ ಥರ ಒಂದು ಇದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಅದೇ ಪಾತ್ರೆಯಲ್ಲಿ ಹೆಪ್ಪು ಹಾಕ್ಕೋಬೋದು. ನಮಗೆ ತೋರಿಸ್ಕೊಳ್ಳೋ ಉದ್ದೇಶದಿಂದ ಈ ಥರ ಪಾತ್ರೆಗೆ ಒಂದು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರುವಾಗಲೇ ಹಿಂದಿನ ದಿವಸದ್ದು ಕರ್ಡಿದ್ರೆ ಹಾಕ್ಕೋಬೋದು ಅದಕ್ಕೆ ಹೆಪ್ಪು ಹಾಕೋದಕ್ಕೆ. ಇಲ್ಲ ಅಂತಂದರೆ ಮೆಣಸಿನ್ಕಾಯಿ ತೊಟ್ಟನ್ನು ನೀವು ಹಾಕಿದ್ರೂ ಮೊಸರಾಗತ್ತೆ. ಒಂದು ಪ್ಲೇಟ್ ಮುಚ್ಚಿ ಅದನ್ನು ಮೊಸರಾಗಲಿಕ್ಕೆ ಬಿಡಿ. ನಿಮಗೆ ಬೆಂಗಳೂರಲ್ಲಿ ಮೊಸರಾಗಲಿಕ್ಕೆ ಸಸ್ಯಜನ್ಯ ಹಾಲು 18 ಅವರ್ಸ್ ತೊಗೊಳತ್ತೆ. ಬನ್ನಿ, ಈಗ ಕರ್ಡ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಅದೇನೂ ಅಲ್ಲ, ಕಾಣ್ತಾ ಇರೋದು ಶೇಂಗಾ ಸಿಪ್ಪೆ ಅದು, ಮತ್ತೇನಾದರೂ ಅಂದ್ಕೊಂಡ್ಬಿಟ್ಟಿರಾ? ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೊಸರು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಹಾಗೆ ಇತ್ತು. ಥೈರಾಯ್ಡ್, ನಿಮೋನಿಯಾ ಪ್ರಾಬ್ಲಮ್ ಇದ್ದವರು ಕರಿಬೇವಿನ ಮಜ್ಜಿಗೆ ಕುಡಿದ್ರೆ ವಾಸಿ ಆಗುತ್ತೆ. ಹಾಗೆಯೇ ಪ್ಲ್ಯಾಂಟ್ ಬೇಸ್ಡ್ ಮೊಸರಿಂದನೇ ನೀವು ಕರಿಬೇವಿನ ಮಜ್ಜಿಗೆನ ತಯಾರಿಸ್ಕೋಬೇಕು. ಇದನ್ನು ಹೇಗೆ ತಯಾರಿಸ್ಕೋಬೇಕು ಅಂತಂದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೋಬೋದು ನೀವು. ಮೊಸರನ್ನ ನೀವು ಚಿತ್ರಾನ್ನಕ್ಕೆ ಅಥವಾ ಪಲಾವ್ಗೆ ರಾಯ್ತ ಆಗಿ ಮಾಡ್ಕೋಬೋದು. ದಹಿ ವಡೆ ಮಾಡಬೇಕಾದ್ರೂ ನೀವು ಬಳಸ್ಕೋಬೋದು. ಮಿಲ್ಲೆಟ್ ದಹಿ ವಡೆ ರೆಸಿಪಿ ಬರ್ತಾ ಇದೆ, ವೆಯ್ಟ್ ಮಾಡಿ. ರೊಟ್ಟಿ ಚಪಾತಿಗೂ ನೀವು ಬಳಸ್ಕೋಬೋದಾಗಿದೆ. ಅನ್ನದ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ.
ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Till then, happy cooking.